Beautiful women. ನಾನು ತುಂಬ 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 ದೊಡ್ಡ ಫ್ಯಾನ್ ಅವ್ರದ್ದು. ಅವ್ರು ಯಾವಾಗಲೂ ನಾನು ನೋಡುವಾಗೆಲ್ಲ ತುಂಬ ಕಣ್ ತುಂಬ ಮಾತಾಡ್ತಾರೆ, ಆಮೇಲೆ ತಪ್ಕೊಂಡು, ಆಮೇಲೆ ತುಂಬ ಖುಷಿ ಪಡ್ತಾರೆ. ಅವ್ರು ಫಸ್ಟ್ ಅವ್ರು ಹೇಳಿದ್ರು, ಏಯ್ ನನ್ನ ಗೌಡ್ತಿ, ನೀನು ಗೌಡ್ತಿ ಆಗಿದೆಯಾ, ಸೊ ತುಂಬ ನಮ್ಮ ಗೌಡ ಮದುವೆ ಆಗಿದೆಯಾ ಅಂತ ತುಂಬ ಅವರು ಹೇಳ್ತಾಯಿದ್ರು. ಆ್ಯಂಡ್ ನನಗೆ ಅವ್ರ ಜೊತೇಲಿ ಸ್ಕ್ರೀನ್ ಶೇರ್ ಮಾಡುವಷ್ಟು ಅದೃಷ್ಟ ನಂಗೆ ಸಿಕ್ಕಿದೆ. ಪುಟ್ಮಲ್ಲಿ ಅನ್ನೋ ಫಿಲಿಮಲ್ಲಿ ಅವ್ರ ಜೊತೇಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅವರಲ್ಲಿ ನಾನು ಎಷ್ಟೊಂದು ಕಲ್ತಿದ್ದೀನಿ ಅಂದರೆ, ಅವ್ರು ಫಸ್ಟ್ ಮೇನ್ಲಿ ಹೇಳಬೇಕು ಅಂದರೆ discipline. She is very disciplined. ಆಮೇಲೆ ಹಾಸ್ಪಿಟಾಲಿಟಿ, ಆ ಒಂದು ಮರ್ಯಾದೆ, ಆ ಒಂದು ಎಲ್ಲರನ್ನೂ ಪ್ರೀತಿ ಮಾಡೋದು, ಪ್ರತಿಯೊಬ್ಬರ ಹತ್ರನೂ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಹೃದಯದಿಂದ ಏನೋ ಹಾರ್ಟ್ಫುಲ್ಲಾಗಿ ಮಾತಾಡ್ತಾರೆ. ಆಮೇಲೆ ಅಡ್ವೈಸ್ ಕೊಡ್ತಾರೆ, ವಿಶ್ ಮಾಡ್ತಾರೆ, ಎಲ್ಲ ತುಂಬ ಕನ್ಸರ್ನ್ ಮಾಡ್ತಾರೆ. ಆಮೇಲೆ ಲೊಕೇಶನ್ಗೆ ಬಂದರು ಅವ್ರು ಪ್ರತಿ ಜೊತೆಲೇ ಇದ್ಕೊಂಡು ಹಿಂಗಿರಬೇಕು, ಹಂಗಿರಬೇಕು, ಹಿಂಗೆ ಮಾಡಬೇಕು, ಹಿಂಗಿರಬೇಕು ಲೈಫಲ್ಲಿ, ಫೈನಾನ್ಷಿಯಲಿ ಅಡ್ವೈಸ್ ಕೊಡ್ತಾರೆ. ಆಮೇಲೆ ಸೋ ಮಚ್ ಶೀಸ್ ಒಂದೊಂದು ಕ್ಷಣ ಅವ್ರ ಜೊತೇಲಿ ಇರುವಾಗೆಲ್ಲ it's something learning only. And she's such a legend. She is a real superstar of our industry. ಈಗಲೂ ಅವ್ರು ನೋಡ್ತಾ ಇರುವಾಗ ಸೋ ಬ್ಯೂಟಿಫುಲ್ she is. ಈಗಲೂ ಈ ವಯಸ್ಸಲ್ಲೂ ಅವ್ರು ಆ ಒಂದು ಮ್ಯಾಚಿಂಗ್ ಬ್ಯಾಂಗಲ್ಸ್ ಆಗಲಿ, ಆ ನೇಲ್ ಪಾಲಿಷ್ ಆಗಲಿ, ಆ makeup, the way of getting ready, ಅವ್ರ ಸ್ಯಾರೀಸು, she is so beautiful. ನಿಜವಾಗ್ಲೂ we miss. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
ಇತ್ತೀಚೆಗೆ ಯಾವಾಗಲಾದರೂ ಭೇಟಿಯಾಗಿದ್ದಾರೆ ಮೇಡಮ್ ಕೊನೆ?
ಹೌದೌದು, ಇತ್ತೀಚೆಗೆ ತುಂಬ ಈವೆಂಟ್ಸಲ್ಲಿ ಭೇಟಿ ಆಗಿದ್ವಿ ನಾವು, ಬರ್ಡೇ ಆಮೇಲೆ ಫಂಕ್ಷನ್ಸಲ್ಲಿ. ಸೊ ಯಾವಾಗ ಭೇಟಿ ಆಗಿದ್ರು ನಾವು ಜೊತೆಯಲ್ಲಿ ಕೂತ್ಕೊಂಡು ಅವ್ರ ಕಣ್ತುಂಬ ಮಾಲಾ ಹೇಗಿದೆಯಾ, ಮಕ್ಕಳು ಹೇಗಿದ್ದಾರೆ. She is very concern and very sweet. ನನಗನ್ಸೋದು ಒಂದು ಸೆಲ್ಫಿಶ್ ಆಗಿ ನನಗನ್ನಿಸ್ತಾ ಇದೆ, she loves me very much. ಅದು ಮಾತ್ರ ನನಗೆ ನಿಜವಾಗ್ಲೂ, because ಅವ್ರು ಯಾವಾಗಲೂ ನನ್ನ ಜೊತೇಲಿ ಮಾತಾಡುವಾಗ ಕೈ ಹಿಡ್ಕೊಂಡು ಬಿಡೋದೇ ಇಲ್ಲ. ಅಷ್ಟೊಂದು ಪ್ರೀತಿ, ಅಷ್ಟೊಂದು ನಾನಂತೂ ಅವ್ರ ಪಿಕ್ಚರ್ಸ್ ಆಗಲಿ, ಅವ್ರ ಓಲ್ಡ್ ಫಿಲಿಮ್ಸ್ ಆಗಲಿ, ಅವ್ರ ಸಾಂಗ್ಸ್ ಆಗಲಿ, ನಾನು ಚಿಕ್ಕ ವಯಸ್ಸಿಂದನೇ ಅವ್ರದ್ದು ತುಂಬ ಸಾಂಗ್ಸು ಅದೆಲ್ಲ ನಾನು I used to dance and play ಮಾಡ್ತಾಯಿದ್ದೆ. ಆಮೇಲೆ ಅವ್ರ ವೇ, ಅವ್ರ ಕಣ್ಣು, ಅವ್ರ ಎಕ್ಸ್ಪ್ರೆಷನ್ಸು, ಓ ಮೈ ಗಾಡ್,
ನಿಮ್ಗೆ ಅವರು ಅಭಿನಯ ಮಾಡಿದಂಥ ಯಾವ ಸಿನಿಮಾ ತುಂಬ ಇನ್ಸ್ಪೈರ್ ಆಗಿದೆ?
ತುಂಬ ಎಲ್ಲ ಮ್ಯಾಕ್ಸಿಮಮ್ ಯಾವ ಸಿನಿಮಾ ನಾವು ಅಂತ ಹೇಳೋಕ್ಕಾಗಲ್ಲ. ಪ್ರತಿಯೊಂದು ಸಿನಿಮಾನೂ ಅವರು ಒಂದು different acting, different performance, different way of look, ಆ ಡ್ಯಾನ್ಸು, ಆ ಒಂದು ಸ್ಟೈಲು, ಇದೆಲ್ಲ ಏನಂತ ಹೇಳಿದರೆ ಪ್ರತಿಯೊಂದು ಫ್ರೇಮಲ್ಲಿ ಆ ಒಂದು surprising of acting, unique acting. Every film, ಎಲ್ಲ ಫಿಲಮು ನನಗೆ ತುಂಬ ಅವರು ಇಷ್ಟ. ಎಲ್ಲ ಭಾಷೆದಲ್ಲೂ ಎಲ್ಲ ಕ್ಯಾರೆಕ್ಟರ್ಸ್ ಆಗಲಿ, ಅವ್ರ ಹೇರ್ ಸ್ಟೈಲ್ ಆಗಲಿ, ಒಂದೆರಡು ಹೇಳೋಕ್ಕಾಗಲ್ಲ. She is too good.
ಇದು Asianet news network ಪ್ರಸ್ತುತಿ.